KoliKabbaliga ಸಮಾಜ ಬೃಹತ್ ಮೆರವಣಿಗೆ. ಎಸ್ಟಿ ಪಟ್ಟಿಗೆ ಸೇರ್ಪಡೆ ಸೇರಿ ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹ.
ಕೋಲಿ ಸಮಾಜ ಹತ್ರ ಶಕ್ತಿ ಇದೆ, ಕೋಲಿ ಸಮಾಜ ಹತ್ರ ಪ್ರೋತ್ಸಾಹ ಇದೆ, ಕೋಲಿ ಸಮಾಜ ಹೋರಾಟಕ್ಕೆ ಸಿದ್ಧವಾಗಿದೆ. ಕೋಲಿ ಸಮಾಜವನ್ನ ಕೆಣಕಿದ್ರೆ ಅವರು ನೀರಲ್ಲಿ ಕೊಚ್ಕೊಂಡು ಹೋಗ್ತಾರೆ ಅಂತಕ್ಕಂಥ ಮಾತನ್ನ ನಾವೆಲ್ಲರೂ ತೋರಿಸೋ ಸಲುವಾಗಿ ನಾವು ಈ ಪ್ರತಿಭಟನೆಯನ್ನು ಮಾಡಿದ್ದೇವೆ.
ಯಾದಗಿರಿಯ ನೇತಾಜಿ ಸರ್ಕಲ್ ಬಳಿ ಭಾರೀ ಪ್ರತಿಭಟನೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ ಅಡಿಯಲ್ಲಿ ನಾವು ಬದುಕಕ್ಕೈತಿ, ಈ ದೇಶದ ಬದುಕಕ್ಕ ನಮಗೂ ತಾಕತ್ತೈತಿ. ಕೋಲಿ ಸಮಾಜದ ತಾಕತ್ತೇನಂತ ಇವತ್ತು ನೋಡ್ತೀವಿ ರಾಜ್ಯಾದ್ಯಂತ.
ನೇತಾಜಿ ಸರ್ಕಲ್ನಲ್ಲಿ ಕಂಡುಬಂದ ಪ್ರತಿಭಟನಾಕಾರರ ಅಬ್ಬರ. ಡಿಗ್ರಿ ಕಾಲೇಜು ಬಳಿ ಜಮಾಯಿಸಿದ ಕೋಲಿ ಸಮಾಜದ ಸಾವಿರಾರು ಜನರು. ಹಿರಿಯ ನೇತೃತ್ವದಲ್ಲಿ ದೊಡ್ಡ ಮಟ್ಟದ ಪಾದಯಾತ್ರೆ. ರಸ್ತೆಯುದ್ದಕ್ಕೂ ಅಂಬಿಗರ ಚೌಡಯ್ಯ ಹೆಸರಿನ ಜೈಘೋಷ. ಹೌದು, ಇದು ಕೋಲಿ ಕಬ್ಬಲಿಗ ಸಮುದಾಯದ ಪ್ರತಿಭಟನೆಯ ಝಲಕ್. ಕೋಲಿ ಕಬ್ಬಲಿಗ, ಕಬ್ಬೇರ, ಬೆಸ್ತ, ಅಂಬಿಗ ಸಮಾಜ ಸೇರಿದಂತೆಯೇ ಇನ್ನುಳಿದ ಉಪಜಾತಿಗಳನ್ನ ಎಸ್ಟಿಗೆ ಸೇರಿಸಬೇಕೆಂಬ ಬೇಡಿಕೆ ಕೇಳಿಬಂದಿದೆ. 7 ಬೇಡಿಕೆಗಳನ್ನ ಈಡೇರಿಸುವಂತೆ ಆಗ್ರಹಿಸಿ ಯಾದಗಿರಿ ಜಿಲ್ಲಾ ಕೋಲಿ ಕಬ್ಬಲಿಗ ಸಮುದಾಯದಿಂದ ಬೃಹತ್ ಪ್ರತಿಭಟನೆ ನಡೆಯಿತು.
ಇದೇ ಮಲಗಿರುವಂತ ಹುಲಿಯನ್ನ ಕೆಣಕದಂಗ. ಕೋಲಿ ಸಮಾಜ ಭಾರತ ದೇಶದ ಇತಿಹಾಸ ಬರೆದಿದೆ, ಕರ್ನಾಟಕದಲ್ಲಿ ಇತಿಹಾಸ ಮಾಡೇ ಆಗ್ತೀವಿ. ಇವತ್ತು ST certificate ಏನಾದರೂ ಕೋಲಿ ಸಮಾಜಕ್ಕೆ ಕೊಡದೆ ಹೋದರೆ ಕರ್ನಾಟಕ ಹೊತ್ತು ಉರಿಬೇಕಾಗ್ತದ, ಹೊತ್ತು ಉರಿಬೇಕಾಗ್ತದ. ಹಗಲನ್ನ ರಾತ್ರಿ ಮಾಡಿ ರಾತ್ರಿಯನ್ನು ಹಗಲು ಮಾಡುವ ಶಕ್ತಿ ಕೋಲಿ ಸಮಾಜ. ಕೋಲಿ ಸಮಾಜ ನಿಂತರ ಪೂರ್ವಕ ಹುಟ್ಟುವಂತ ಸೂರ್ಯ ಪಶ್ಚಿಮ ಹುಟ್ಟಬೇಕಾಗ್ತದೆ. ಕೋಲಿ ಸಮಾಜಕ್ಕೆ ಎದುರು ಹಾಕೊಂಡ್ರೆ ಆ ಸೂರ್ಯ ಸಹಿತ ಪಶ್ಚಿಮ ಹುಟ್ಟಬೇಕಾಗ್ತದೆ. ಅದಕ್ಕ ಕೋಲಿ ಸಮಾಜಕ್ಕೆ ಎಂದೆಂದಿಗೂ ಜಯ ಅದ. ಸುಮ್ಮನೆ ಸಂಭಾವಿತ ಸಮಾಜ, ಕೆಟ್ಟದು ಮಾಡಲಾರ್ದಂತ ಸಮಾಜ, ಇಂತಹ ಸಮಾಜಕ್ಕೆ ಯಾರು ತಡುವಂತ ಕೆಲಸ ಮಾಡಬಾರ್ದು. ಯಾವ ಸಮಾಜ ಅಲ್ಲಿ ಯಾವ ಶರಣರ ಬಗ್ಗೆ ಕೆಟ್ಟ ಮಾತಾಡಬಾರ್ದು. ಯಾಕಂದ್ರೆ ಶರಣರ ಬಗ್ಗೆ ಮಾತಾಡಿದವರು ಯಾರು ಜಗತ್ತಿನಲ್ಲಿ ಉಳಿದಿಲ್ಲ. ಯಾರು ಮಾತಾಡ್ಯಾರ ಅನ್ಬೇಕು, ಕಡಿ ಟೈಮ್ ಬಂದದ.
ಯಾಕಂದ್ರೆ ನಿರಾಶೆ ಆಗ್ಯಾರ, ಹತಾಶೆ ಆಗ್ಯಾರ. ಇವತ್ತು ನಾವು ಸರ್ಟಿಫಿಕೇಟ್ ತೋಲಕತ್ತೀವಲ್ಲ, ನಿರಾಶೆ ಆಗ್ಯಾರ, ಹತಾಶೆ ಆಗ್ಯಾರ, ಸಿಟ್ಟು ಭಾವ ಬಂದದವ್ರಿಗೆ. ಆದ್ರೆ ಸಿಟ್ಟು ಬಂದವ್ರು ಮಾತ್ರ ನಿಮ್ಗೆ ಮಣ್ಣು ಮುಗಿಸುವಂತ ಕೆಲಸ ನಾವು ಮಾಡ್ತೀವಿ ಅನ್ನುವಂತ ಮಾತನ್ನ ಹೇಳುತ್ತಾ, ಇವತ್ತು ಕೋಲಿ ಸಮಾಜಕ್ಕೆ ಕೆಣಕಿದ್ರೆ ಇವತ್ತು ರಾಜಕೀಯದಾಗ್ರೂ ನೀವು ಇರೋದಿಲ್ಲ, MLAನೂ ಆಗಲ್ಲ, ಗ್ರಾಮ ಪಂಚಾಯತಿ ಸದಸ್ಯರು ನೀವು ಆಗಲ್ಲ. ಅದಕ್ಕ ಇವತ್ತು ಕೋಲಿ ಸಮಾಜಕ್ಕೆ ಯಾರು ಕೆಣಕಿದಾರ ಅವರನ್ನು ಅರೆಸ್ಟ್ ಮಾಡಿ.
40 ವರ್ಷದಲ್ಲಿ ಕೋಲಿ ಸಮಾಜ ST ಮಾಡ್ಬೇಕಂತಂದು 25 ಲಕ್ಷ ಜನ ಸೇರಿಸಿ ಅಲ್ಲಿ ಸಮಾವೇಶ ಮಾಡಿದೆ. ಅದು ಸಮಾವೇಶ ಮಾಡಿ ಜಾಮೀನು ಖರ್ಚು ST ಮಾಡ್ಬೇಕಂತಂದು ಜಾಮೀನಿಂದ ಡೆಲ್ಲಿ ಹೋಗಿದೆ, ಡೆಲ್ಲಿಯಿಂದ ಪುನಃ ಬಂದಿದೆ. ಈಗಿಂದ ಈಗ ನಾ ಇವತ್ತಿನ ದಿವಸ ಇದು ಒಂದು. ಎರಡನೇದಾಗಿ ಕೋಲಿ ಸಮಾಜ ಕೆಟಗರಿ 1 ತರ್ಬೇಕಂತೇಳಿ ವೀರಪ್ಪ ಮೊಯ್ಲಿ ಕರೆಸಿ 15-20 ಜನ ಸೇರಿಸಿ ಸಮ್ಮೇಳಿ ವೀರಪ್ಪ ಮೊಯ್ಲಿ ಹೇಳಿದ್ರು, ಬಾಬುರಾವ್ ಚಿಂಚನಸೂರ್ಗ ಮಕ್ಕಳಿಂದ ಕೊರಗದೆ, ತಾಯಿ ತಂದೆ ಕೊರಗದೆ, ಸಮಾಜವೇ ಸೋದರು, ಸಮಾಜವೇ ಬಂದು, ಸಮಾಜವೇ ತಾಯಿ ತಂದೆ ಕೊಂತ ಮಹಾನಾಯಕರು ಬೆಳಕಿದೆ. ಕೆಟಗರಿ 1 ನಿಂದ ಅಂತ ಚಾಲ ಅಂತ ಇವತ್ತಿನ ದಿವಸ ನಾನು ಹುಟ್ಟು ಬಂದಿದ್ದು, ನಾವಿರೋದು ಗಂಡ ಹೆಂಡತಿ ಬಿಡಿ, ಮಕ್ಕಳಿಲ್ಲ, ತಾಯಿ ಇಲ್ಲ, ತಂದಿಲ್ಲ. ಇವತ್ತಿನ ದಿವಸ ಸಮಾಜ ಸಲ ಹುಟ್ಟಿನ ಸಮಾಜ ಸಲ ಸಾಯ್ತೀನಿ. ಇವತ್ತಿನ ದಿವಸ ನಾ ಹೇಳ್ಬೇಕಾಗಿದ್ರ, ಇವತ್ತು ಹೇಳ್ಬೇಕಾಗಿದ್ರ ನೀವೆಲ್ಲ ಒಕ್ಕಟ್ಟಾಗಿ ಇಷ್ಟು ದೊಡ್ಡ ಪ್ರಮಾಣದಾಗ 5-6 ಲಕ್ಷ ಜನ ಸೇರಿ ಒಟ್ಟಿಗೆ ಸೇರಿ ನಿಮ್ಮ ಸ್ವಾಭಿಮಾನ, ನಿಮ್ಮ ಉತ್ಸಾಹ, ನಿಮ್ಮ ಜೋಶ್ ನೋಡಿ ತಮ್ಮ ಎಲ್ಲರಿಗೂ ತಮ್ಮ ಸಮಾಜ ಕುಲ ಬಂದು ತಮ್ಮ ಪಾದಕ್ಕೆ ನಮಸ್ಕಾರ. ಇವತ್ತಿನ ದಿವಸ ಮಲ್ಲಿಕಾರ್ಜುನ ಖರ್ಗೆ ಅವರಲ್ಲಿ, ಶ್ರೀ ಪ್ರಿಯಾಂಕ್ ಖರ್ಗೆ ಅವರಲ್ಲಿ, ಮುಖ್ಯಮಂತ್ರಿಯಲ್ಲಿ, DK Shivakumar ಅಲ್ಲಿ ಎಲ್ಲ ಅದು ಡೆಲ್ಲಿಂದ ಫೈಲ್ ವಾಪಸ್ ಬಂದಿದೆ. ಇವ್ರ ಜೊತೆ ಡಿಸ್ಕಸ್ ಮಾಡಿ DK Shivakumar, Kharge ಅವರು, ಮಲ್ಲಿಕಾರ್ಜುನ ಖರ್ಗೆ ಅವರು ಸಿದ್ದರಾಮಯ್ಯ ಜೊತೆ ಡಿಸ್ಕಸ್ ಮಾಡಿ ಪುನಃ ಡೆಲ್ಲಿಗೆ ಹೋಗಿ ST ಮಾಡೋ ಸಲುವಾಗಿ ಇದು ನಮ್ಮ ಇದು ಚಾಲು ಆಗಿದೆ. ಇನ್ನು ST ಮಾಡೋದನ್ನ ಬಾಬುರಾವ್ ಚಿಂತದು ಕೊಡಿ ಆಸೆ. ನಾನು ಹುಟ್ಟು ಬಂದಿದ್ದು ಸಮಾಜ ಸಲುವಾಗಿ, ಸಾಯೋದು ಹುಟ್ಟು ಸಲುವಾಗಿ. ಬಾಬುರಾವ್ ಚಿಂಚನಸೂರು ಕೊನೆ ಆಸೆ. ನಾನು ST ಮಾಡೋ ಪ್ರಾಣ ಬಿಡೋದು. ಆದ ಕಾರಣ ತಾವು ಹೆಚ್ಚಿಗೆ ಇವತ್ತು ನಮ್ಮ ಕೋಲಿ ಸಮಾಜ ಮುಖಂಡರು ಭೀಮನ ಸಾಲಿ ನಾವು ಕೂಡ ಹೋರಾಟ ಮಾಡಿದ್ದೆವು.
ಯಾವಾಗ್ಲೂ ಸಮಾಜ ಸಂಘಟನೆ ಆಗ್ಬೇಕಂದ್ರ ಶಿಕ್ಷಣ, ಆರ್ಥಿಕ, ರಾಜಕೀಯ ಇವು ಮೂರು ಇದ್ದಾಗ ಎಲ್ಲವೂ ನಮ್ಮ ಹತ್ರಕ್ಕೆ ಬರ್ತದೆ. ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ರಾಜಕೀಯವಾಗಿ ಬಂದತ್ತಿನಾಗ ಎಲ್ಲಂದ್ರೆ ಎಲ್ಲಿ ಯಾರೋ ಕರೆದ್ರು ಅಂತೇಳಿ ಅವರಿಂದ ಬೆನ್ನತ್ತಿ ಹೋಗ್ತಕ್ಕಂಥದ್ದು ಬಿಟ್ಟು ಒಗ್ಗಟ್ಟಾಗಿ ಇವತ್ತೆಂಗ ನಾವು ಬಲ ಪ್ರದರ್ಶನ ಮಾಡ್ತಾ ಇದೀವಿ, ಅದೇ ರೀತಿಯಾಗಿ ಮಾಡಿದಾಗ ನಾವೆಲ್ಲವನ್ನ ST ಅನ್ನು ಕೂಡ ನಾವು ಸಾಧಿಸ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದೀವಿ. ಜೊತೆಗೇನೆ ನಾವು ಯಾರ ಹಕ್ಕನ್ನು ತಗೋತಾ ಇಲ್ಲ, ನಮ್ಮ ಹಕ್ಕನ್ನ ನಾವು ಕೇಳ್ತಾ ಇದೀವಿ.
ಇತಿಹಾಸದ ಪ್ರಕಾರವಾಗಿ ನೋಡ್ತಾ ಬಂದಾಗ ರಾಜ್ಯ ಮನೆಯಿಂದ ಕೂಡ ತಳವಾರಿಕರಿಗಿಂತ ಮಾಡ್ಕೊಂಡ್ ಬಂದಿರ್ತಕ್ಕಂಥವ್ರು ಕೋಲಿ ಕಬ್ಬಲಿಗ ಸಮಾಜದವರು. ಆ ಸಮಾಜದಲ್ಲೇನೆ ತಳವಾರ ಅಂತಕ್ಕಂಥ ಪದವನ್ನ ನಮ್ಮ ರಕ್ತಗತ ನಮ್ಮ ಇದಕ್ಕೆ ಬಂದ್ಬಿಟ್ಟಿದೆ. ಈಗ ಅದನ್ನು ಕೊಡಕ್ಕಾಗಲ್ಲ ಅಂತಕ್ಕಂಥ ಮಾತನ್ನ ಯಾರಿಂದನೂ ಹೇಳಕ್ ಸಾಧ್ಯ ಇಲ್ಲ. ಆದ್ರೆ ಮೀಸಲಾತಿಯ ಬಗ್ಗೆ ನಾವೇನು ಹೋರಾಟ ಮಾಡ್ತಾ ಇದೀವಿ, ದಯಮಾಡಿ ನಮ್ಮ ಎಲ್ಲ ಸೋದರ ಸಮಾಜದವರು ಒಂದನ್ನ ಅರ್ಥ ಮಾಡ್ಕೋಬೇಕು. ನಾವು ನಿಮ್ಮ ಹಕ್ಕನ್ನ ನಾವು ಕೇಳ್ತಾ ಇಲ್ಲ, ನಮ್ಮ ಹಕ್ಕಿಗಾಗಿ ನಾವು ಹೋರಾಟ ಮಾಡ್ತಾ ಇದೀವಿ. ನಮಗ ಹಕ್ಕು ಕೊಡ್ತಕ್ಕಂಥದ್ದು ಸರ್ಕಾರ ಮತ್ತು ಆಯೋಗ. ಅವರು ನಮ್ಮ ಬಗ್ಗೆ ಪರಿಶೀಲನೆ ಮಾಡಿ ನಮ್ಮ ಹಕ್ಕನ್ನು ನಮಗ್ ಕೊಡ್ತಾ ಇದ್ದಾರೆ ಹೊರತಾಗಿ ನಾವು ಯಾರ್ದನ್ನ ನಾವು ಕಸ್ಕೊಂತ ಕೆಲಸ ನಾವು ಮಾಡ್ತಾ ಇಲ್ಲ. ಆದ್ರೆ ನಮ್ಮ ಪೂಜ್ಯ ಗುರುಗಳಾಗಿರ್ತಕ್ಕಂಥ ನಿಜ ಶರಣ ಅಂಬಿಗರ ಚೌಡಯ್ಯನವರ ಬಗ್ಗೆ ಮಾತನಾಡಿರ್ತಕ್ಕಂಥದ್ದು ಖಂಡನೀಯ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ಆ ಎಲ್ಲಾ ಶರಣರು ಕೂಡ ಎಲ್ಲಾ ಸಮುದಾಯಕ್ಕೆ ಬಹಳ ಪೂಜ್ಯರಾಗಿರ್ತಾರ. ಹಾಗಾಗಿ ಹಿರಿಯರಿಗೆ ಗೌರವ ಕೊಡ್ತಕ್ಕಂಥ ವ್ಯಕ್ತಿ ಅವನು ಮನುಷ್ಯನೇ ಅಲ್ಲತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಗುರು ಹಿರಿಯರಿಗೆ ನಮ್ಮ ಯಾವುದೇ ಸಮಾಜದ ಗುರು ಆಗಿದ್ರೆ ಅವರು ನಮಗೆ ಮಾರ್ಗದರ್ಶಕರಿರ್ತಾರೆ. ಅಂತ ಮಾರ್ಗದರ್ಶಕರಲ್ಲಿ ಒಬ್ಬರಾಗಿರ್ತಕ್ಕಂಥ ಚೌಡಯ್ಯನವರ ಬಗ್ಗೆ ಮಾತಾಡಿರ್ತಕ್ಕಂಥದ್ದು ಖಂಡನೀಯ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ.
ಕಲಬುರಗಿ, ಯಾದಗಿರಿ, ಬೀದರ್ ಮತ್ತು ರಾಯಚೂರು ಜಿಲ್ಲೆಗಳಿಂದ ನೂರಾರು ವಾಹನಗಳಲ್ಲಿ ಕೋಲಿ ಸಮಾಜದ ಸಾವಿರಾರು ಪ್ರತಿಭಟನಾಕಾರರು ಆಗಮಿಸಿದ್ರು. ನೇತಾಜಿ ಸರ್ಕಲ್ ಬಳಿ ಸುತ್ತುವರೆದು ತಕ್ಷಣ ಬೇಡಿಕೆ ಈಡೇರಿಸಬೇಕಂತ ಆಗ್ರಹಿಸಿದ್ರು. ನಿರಂತರ ಘೋಷಣೆಗಳನ್ನ ಕೂಗಿದ್ರು.
ಸರ್, ಈ ಒಂದು ಉದ್ದೇಶ, ಹೋರಾಟದ ಉದ್ದೇಶ ಏನಪ್ಪಾ ಅಂತಂದ್ರೆ, 6 ತಾಲೂಕ ಸೇರಿ ಯಾದಗಿರಿ ಜಿಲ್ಲೆಯಾದ್ಯಂತ ಬಹುತೇಕ ಪ್ರತಿಭಟನೆ ಕೈಗೊಂಡಿದ್ದೀವಿ. ಸಾಕಷ್ಟು ಜನ ಬಂದು ಇವತ್ತು ಈ ಒಂದು ಹೋರಾಟಕ್ಕೆ ಭಾಗಿಯಾಗಿದ್ದಕ್ಕಾಗಿ ಸಮಾಜದ ಬಾಂಧವರಲ್ಲಿ ಮತ್ತು ಎಲ್ಲ ರಾಜ್ಯ ನಾಯಕರಾಗಿರ್ಬೋದು ಮತ್ತು ಜಿಲ್ಲಾ ನಾಯಕರಾಗಿರ್ಬೋದು ಮತ್ತು ತಾಲೂಕು ಮಟ್ಟದವರಾಗಿರ್ಬೋದು, ಹೋಬಳಿ ಮಟ್ಟದಾಗಿರ್ಬೋದು, ಎಲ್ರಿಗೂ ಮತ್ತು ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳು ಸಲ್ಲಿಸುವಂತ ಕೆಲಸ ಮಾಡ್ತೀವಿ. ಯಾಕಂತಪ್ಪ ಅಂದ್ರೆ ಅನ್ಯಾಯ ಏನಪ್ಪಾ ಅಂತಂದ್ರೆ ನಮ್ಗೆ ತಳವಾರ ಅಂತಕ್ಕಂಥದ್ದು ST certificate already 2020-21 ಸಾಲಿನಲ್ಲಿ ಬಿಡುಗಡೆ ಸರ್ಕಾರ ಆದೇಶ ಮಾಡಿದೆ. ನೈಜ ತಳವಾರ ಯಾರು ಅವ್ರಿಗೆ ಸಿಗ್ಬೇಕನ್ನತಕ್ಕಂಥದ್ದು ಒಂದು ಉದ್ದೇಶದ ಹೋರಾಟ. ಮತ್ತು ನಮ್ಮ ಕೋಲಿ, ಕಬ್ಬಲಿಗ, ಅಂಬಿಗ, ಬೋವಿ, ಬೆಸ್ತ ಆದಷ್ಟು ಬೇಗನೆ ST ಸರ್ಟಿಫಿಕೇಟ್ಗೆ ಸೇರ್ಬೇಕಂತ ಉದ್ದೇಶದ ಪೂರ್ವಕ್ಕಾಗಿ ಒಂದು ಹೋರಾಟ. ಆಲ್ರೆಡಿ ಹಿಂದೆ ಅದು ಆದೇಶ ಇದೆ, ಆದ್ರೆ ನಾವು ಅಷ್ಟು ಡಿವೈಡ್ ಆಗಿದ್ವಿ, ಅದು ಬಿಟ್ಟು ಹೊಂಟಿದ್ವಿ ನಾವು, ನಮ್ಗೆ ಕೊಡ್ತಾ ಇಲ್ಲ. ಎಲ್ಲಾ ಜಿಲ್ಲೆ ಕಡೆಗೆ ಎಲ್ಲ ಕಡೆ ಇದು ರಾಜಸ್ಥಾನ ಆಗಿರ್ಬೋದು, ಆ ಕಡೆ ಉತ್ತರ ಪ್ರದೇಶ ಎಲ್ಲರೂ ಎಷ್ಟಾಗದೀವಿ, ಒಂದು ರಾಜ್ಯದಾಗ ಎಷ್ಟದಾಗಿದೀವಿ ನಾವು, ಇಲ್ಲ ಅಂತನಾಗಿಲ್ಲ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನದಾಗ ಎಲ್ಲರೂ ಬದುಕ್ತಾ ಇದೀವಿ. ಎಲ್ರಿಗೂ ಹಿಂದುಳಿದ ವರ್ಗದವರಿಗೆ ಎಲ್ಲರಿಗೂ ನ್ಯಾಯ ಸಿಗ್ಬೇಕು. ಇನ್ನು ಬಹಳಷ್ಟು ಹಿಂದುಳಿದ ವರ್ಗಗಳು ಅದಾವ, ಅವ್ರಿಗೂ ಕೂಡ ಎಷ್ಟೇ ಸೇರ್ತಕ್ಕಂಥ ಕೆಲಸ ಆಗ್ಬೇಕು. ಸರ್ಕಾರ ಕಾಣ್ತಾರ ನೋಡ್ಬೇಕು.
ಈ ಹೋರಾಟ ಇಲ್ಲಿಗೆ ಕೈ ಬಿಡ್ಬೇಕಾದ್ರ ಅವ್ರೇನು 3 ಜನದ ಮೇಲೆ FIR ಆಗಿದೆ, ಆ 3 ಜನರನ್ನ ಬಂಧಿಸಿ ಅವ್ರನ್ನ ಗಡಿಪಾರು ಮಾಡುವಂಥ, ನಮ್ಮ ಜಿಲ್ಲೆಯಿಂದ ಗಡಿಪಾರು ಮಾಡುವಂಥ ಕೆಲಸ ಮಾಡಬೇಕು. ಆಮೇಲೆ ಏನದ, ತಳವಾರ ST certificate ಏನದಾವಲ್ಲ ಅವನ್ನ ಸರಳವಾಗಿ ಸರ್ಕಾರ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಏನು ಆದೇಶ ಮಾಡಿದೆ, ಆ ಆದೇಶ ಪ್ರಕಾರ ಅವರಿಗೆ ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ಸರಳವಾಗಿ ನಡೆದ್ರೆ ಮತ್ತು ನಾವು ಅದ್ರ ಬಗ್ಗೆ ಏನು ಹೋರಾಟ ಮಾಡೋದಿಲ್ಲ. ಒಂದ್ ವೇಳೆ ಅದು ನಡೀಲಿಲ್ಲ ಅಂದ್ರೆ, ಅವ್ರನ್ನ ಬಂಧಿಸಲಿಲ್ಲ ಅಂದ್ರೆ, ಮುಂದೆ ಅವ್ರು ನಮ್ಮ ಜಿಲ್ಲೆಯಿಂದ ಗಡಿಪಾರು ಮಾಡಲಿಲ್ಲ ಅಂದ್ರೆ ಇದು ಒಂದು ಶಾಂಪಲ್ ಹೋರಾಟ. ಇನ್ನು ಮುಂದೆ ದೊಡ್ಡ ಪ್ರಮಾಣದ ಹೋರಾಟ ಕೈಗೊಂಡು ಮುಂದಿನ ದಿನಮಾನದಲ್ಲಿ ಹೆಚ್ಚಿನ ಈ ಜಿಲ್ಲೆಯಲ್ಲಿ ಅಲ್ಲ, ಇಡೀ ರಾಜ್ಯದಲ್ಲೇ ಒಂದು ದೊಡ್ಡ ಹೋರಾಟ ಮಾಡ್ಬೇಕಂತೇಳಿ ನಾವೆಲ್ಲರೂ ಹಿರಿಯರು ಸೇರಿ ಹಿರಿಯರು ಕೂಡ ಚರ್ಚೆ ಮಾಡಿ ಮತ್ತೆ ಹೋರಾಟ ಮಾಡುವಂಥ ಕೆಲಸ ಮುಂದುವರ್ಸುವಂಥ ಕೆಲಸ ನಾವು ಮಾಡ್ತೀವಿ.
ನಿಜ ಶರಣ ಅಂಬಿಗರ ಚೌಡಯ್ಯ ಅವರನ್ನ ಮತ್ತು ಕೋಲಿ ಸಮಾಜವನ್ನ ಅವಮಾನಿಸಿದವರನ್ನ ಗಡಿಪಾರು ಮಾಡಬೇಕು. ಕೋಲಿ ಕಬ್ಬಲಿಗ ಸಮಾಜ ಮತ್ತು ಪರ್ಯಾಯ ಪದಗಳನ್ನ ಎಸ್ಟಿ ಜಾತಿಗೆ ಸೇರಿಸಬೇಕು. ಕಲಬುರಗಿ ಹೈಕೋರ್ಟ್ ಪೀಠದ ಆದೇಶದಂತೆಯೇ ನಾಯಕ, ವಾಲ್ಮೀಕಿ, ಬೇಡರ ಜಾತಿಗಳನ್ನ ಅನುಸೂಚಿತ ಬುಡಕಟ್ಟು ಪಟ್ಟಿಯಿಂದ ಈ ಕೂಡಲೇ ಕೈಬಿಡಬೇಕು ಎಂದು ಆಗ್ರಹಿಸಿದರು. ಪ್ರತಿಭಟನೆ ಬಳಿಕ ಜಿಲ್ಲಾಧಿಕಾರಿ ಮೂಲಕ ಸಿಎಂ ಸಿದ್ದರಾಮಯ್ಯಗೆ ಮನವಿ ಪತ್ರ ಸಲ್ಲಿಸಿದರು.
ಅವರ ವಿರುದ್ಧ ಸೂಕ್ತವಾದ ಕ್ರಮ ತಗೋಬೇಕಂತ ಹೇಳ್ಕರಿಂದ ನಮ್ಮ ಒಂದು ಈ ಎಲ್ಲ ನಮ್ಮ ಜನಾಂಗದ ಪರವಾಗಿ ಬೇಡಿಕೆ ಇದೆ. ಅದಕ್ಕೆ ಈ ಸಮಾಜಕ್ಕಾಗುವಂತಹ ಒಂದು ಮೀಸಲಾತಿ ಅನ್ಯಾಯ ಹಲವಾರು ವಿಚಾರಗಳು, ಆ ವಿಚಾರಕ್ಕೂ ಕೂಡ ತಾವು ಗಮನ ಹರಿಸಿ ನ್ಯಾಯಬದ್ಧವಾಗಿ ಸಿಕ್ಕಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ತಾವು ಅದನ್ನ ಕೊಡಿಸುವಂತ ವ್ಯವಸ್ಥೆ ಮಾಡಬೇಕು. ಸನ್ಮಾನ್ಯ ಮುಖ್ಯಮಂತ್ರಿ ತಾವು ಗಮನಕ್ಕೆ ತರಬೇಕು. ಅಷ್ಟೇ ಅಲ್ಲದೆ ಈ ಸಮಾಜದಲ್ಲಿ 40-50 ವರ್ಷಗಳಿಂದಿರ್ತಕ್ಕಂತಹ ಕೋಲಿ, ಕಬ್ಬಲಿಗ, ಅಂಬಿಗ, ಬಸ್ತಿ ಸಮಾಜದ ಒಂದು ಮೀಸಲಾತಿ ST ಅಂತಕ್ಕಂಥದ್ದು ಇನ್ನೂವರೆಗೆ ಆಗ್ತಾ ಇಲ್ಲ. ಆ ಒತ್ತಾಯವನ್ನು ಕೂಡ ಈ ಒಂದು ವೇದಿಕೆ ಮುಖಾಂತರ ನಾವು ಮಾಡ್ತಾ ಇದ್ದೀವಿ. ಅದನ್ನು ಸಮರ್ಥವಾಗಿ ನೀವು ಪರಿಗಣಿಸಬೇಕು ಅಂತಕ್ಕಂಥ ಒಂದು ಮನವಿಯನ್ನು ನೀಡ್ತಾ ಎಲ್ಲರ ಪರವಾಗಿ ಆ ಕಿಡಿಗೇಡಿಗಳನ್ನ ಅರೆಸ್ಟ್ ಮಾಡಿ ಗಡಿಪಾರು ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ನಾವು ನಿಜಶರಣ ಅಂಬಿಗರ ಚೌಡಯ್ಯನವರಿಗೆ, ನಿಜಶರಣ ಅಂಬಿಗರ ಚೌಡಯ್ಯನವರಿಗೆ.
ಇನ್ನು ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಡಿಸಿ ಹರ್ಷಲ್ ಬೋಯರ್, ಎಸ್ಪಿ ಪೃಥ್ವಿ ಶಂಕರ್ ಅವರು ವೇದಿಕೆಗೆ ಆಗಮಿಸಿ ಧರ್ಮಗುರುಗಳು ಹಾಗೂ ಮುಖಂಡರಿಂದ ಮನವಿ ಸ್ವೀಕರಿಸಿದರು. ಬಳಿಕ ಮಾತನಾಡಿದ ಡಿಸಿ, ಬೇಡಿಕೆಗಳ ಮನವಿಯನ್ನ ಕೂಡಲೇ ಸರ್ಕಾರಕ್ಕೆ ಕಳುಹಿಸಲಾಗುವುದೆಂಬ ಭರವಸೆ ನೀಡಿದರು.
ಎಲ್ಲ ಜಿಲ್ಲೆಗಳದ್ದು ಕೂಡ ಸಂಬಂಧಪಟ್ಟಂಗೆ ಇದೆ ಮತ್ತು ಕೆಲವು ವಿಷಯಗಳು ನಮ್ಮ ಜಿಲ್ಲೆಗೆ ವ್ಯಾಪ್ತಿಯಲ್ಲಿ ಬರೋದು ಕೂಡ ಇದಾವೆ. ಯಾಕಂದ್ರೆ ಕೆಲವು ಕಾಸ್ಟ್ ಸರ್ಟಿಫಿಕೇಟ್ಸ್ ಇಶ್ಯೂಸ್ ನಮ್ಮ ಹತ್ರ ಕೂಡ ಇದೆ. ಸೊ ಅದರ ಬಗ್ಗೆ ನಾವು ಒಂದು ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಅಂತ ನಮ್ಮ ಉನ್ನತ ಹುದ್ದೆಯವರು ಅಧಿಕಾರಿಗಳು ಇದ್ದಾರೆ. ಅವರು ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ಎಲ್ಲ ಮಾಡಿ ಅವರು ಎಲ್ಲ ಪ್ರಕರಣಗಳು ಪರಿಶೀಲನೆ ಮಾಡ್ತಾ ಇದ್ದಾರೆ. ಈಗ ನಮ್ಮ AC ಹೊಸದಾಗಿ ಬಂದಿರೋದ್ರಿಂದ ಅವ್ರಿಗೆ ಸ್ವಲ್ಪ ಟೈಮ್ ಬೇಕಾಗತ್ತೆ. ಬಟ್ ನಾನು ಅವ್ರಿಗೆ ಆದಷ್ಟು ಬೇಗ ಈ ತನಿಖೆ ಎಲ್ಲ ಮುಗಿಸಿ ನನಗೆ ವರದಿ ಕೊಡೋಕ್ಕೆ ಸಲ್ಲಿಸಲಿಕ್ಕೆ ನಾವೆಲ್ಲ ಹೇಳಿದ್ದೀವಿ. ಆ ವರದಿ ಬಂದ ತಕ್ಷಣ ನಾವು ಎಲ್ಲ ಇದರಲ್ಲಿ ಏನು ಸತ್ಯಾಪನೆ ಆಗುತ್ತೆ, ಏನಾದ ಅಭಿಪ್ರಾಯ ಬರುತ್ತೆ ಮತ್ತು ನಮ್ಮ ಕಾನೂನು ಚೌಕಟ್ಟದಲ್ಲಿ ನಾವು ಏನಿದೆ ನಾವು ಖಂಡಿತವಾಗಿ ಅದು ಆ ಥರನ ತೀರ್ಮಾನ ತಗೊಂಡು ಅರ್ಹ ವ್ಯಕ್ತಿಗಳಿಗೆ ಅನುಕೂಲ ಮಾಡೋದು ಎಲ್ಲ ವ್ಯವಸ್ಥೆ ನಾವು ಮಾಡ್ತೀವಿ. ಬಹಳ ಸ್ಪಷ್ಟವಾಗಿ ಈ ಪತ್ರ ಮುಖಾಂತರ ನಮೂದಿಸಿದ್ದಾರೆ. ಅದು ನಾವು ರಾಜ್ಯ ಸರ್ಕಾರಕ್ಕೆ ತಲುಪಿಸ್ತೇವೆ.
ಇದೇ ವೇಳೆ ಜಾತಿಗಳ ನಡುವೆ ಜಗಳ ತಂದಿಟ್ಟು ಸಮಾಜದಲ್ಲಿ ಶಾಂತಿ ಕದಡ್ತಿರುವ ಶ್ರವಣಕುಮಾರ ಔರಾದಿ ಹಾಗೂ ಮರೆಪ್ಪ ನಾಯಕ್ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿದರು. ಕೋಲಿ ಸಮಾಜದ ಸರ್ಕಾರಿ ನೌಕರರ ಮೇಲೆ ನಿರಂತರ ದಬ್ಬಾಳಿಕೆ ನಡೀತಿರೋರ ವಿರುದ್ಧ ಕೋಲಿ ಸಮಾಜದ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದರು.
ಕೋಲಿ ಸಮಾಜ ಹತ್ರ ಶಕ್ತಿ ಇದೆ, ಕೋಲಿ ಸಮಾಜ ಹತ್ರ ಪ್ರೋತ್ಸಾಹ ಇದೆ, ಕೋಲಿ ಸಮಾಜ ಹೋರಾಟಕ್ಕೆ ಸಿದ್ಧವಾಗಿದೆ. ಕೋಲಿ ಸಮಾಜವನ್ನು ಕೆಣಕಿದ್ರೆ ಅವನ್ ನೀರಲ್ಲಿ ಕೊಚ್ಕೊಂಡು ಹೋಗ್ತಾರೆ ಅಂತಕ್ಕಂಥ ಮಾತನ್ನ ಇವತ್ತ ನಾವೆಲ್ಲರೂ ತೋರಿಸೋ ಸಲುವಾಗಿ ನಾವು ಈ ಪ್ರತಿಭಟನೆಯನ್ನು ಮಾಡಿದ್ದೀವಿ. ಬಂಧುಗಳೇ, ನಾವು ಎದ್ರ ಸಲುವಾಗಿ ಪ್ರತಿಭಟನೆ ಮಾಡೀವಿ ನಿಮಗೆಲ್ಲರಿಗೂ ಗೊತ್ತದ. ನಾವು ಎದ್ರ ಸಲ ಪ್ರತಿಭಟನೆ ಮಾಡೀವಿ? ನಮ್ಮ ಕುಲಗುರುಗಳನ್ನ, ನಮ್ಮ ಅಂಬಿಗರ ಚೌಡಯ್ಯನವರನ್ನ ಹೀನಾಯವಾಗಿ, ತುಚ್ಛವಾಗಿ, ಅಪಹಾಸ್ಯವಾಗಿ ಮಾತಾಡಿದ್ದನ್ನ ನಾವು ಪ್ರತಿಭಟನೆ ಮಾಡೋದಕ್ಕೆ ಇವತ್ತು ನಾವು ಇಲ್ಲಿ ಸೇರಿದ್ದೀವಿ. ನಾವು ಅವರಂತೆ ಯಾವುದು ಕೀಳು ಶಬ್ದ ಬಯಸೋದಿಲ್ಲ. ನಮಗೆ ಅಂಬಿಗರ ಚೌಡಯ್ಯ ಗುರು ಎಷ್ಟು ಮುಖ್ಯನೋ ಈ ಮಹಾಸತ್ಪುರುಷರಾದಂತ ಬಸವೇಶ್ವರ ಅವರು ಅಷ್ಟೇ ಮುಖ್ಯ, ಕನಕದಾಸರು ಅಷ್ಟೇ ಮುಖ್ಯ, ಮಹರ್ಷಿ ವಾಲ್ಮೀಕಿ ಅವರು ನಮಗೆ ಅಷ್ಟೇ ಮುಖ್ಯ. ಸಮಸ್ತ ಸತ್ಪುರುಷರಿಗೆ ಮರ್ಯಾದೆ ಕೊಡುವಂತ ಸಮಾಜ ನಮ್ಮದಂತೇಳಿ ತೋರ್ಸೋದಕ್ಕೆ ಇವತ್ತು ನಾವು ಸುಭಾಷ್ ಚೌಕಿಗೆ ನಮ್ಮಲ್ಲಿ ಕೀಳು ಮಟ್ಟದ ನಾವು ಪ್ರತಿಭಟನೆ ನಾವು ಮಾಡೋದಿಲ್ಲ. ನಮ್ಮಲ್ಲಿ ನಾವು ಜಲ ಬೇಟೆಗಾರರಿದ್ದೇವೆ. ನಾವು ಏನಿದ್ದೇವೆ? ನಾವು ಜಲ ಬೇಟೆಗಾರರಿದ್ದೇವೆ. ನೀರಿನಲ್ಲಿ ಬೇಟೆಯಾಡೋನ ಹತ್ರ ಬುದ್ಧಿಶಕ್ತಿ ಬಹಳ ಇರ್ತದ. ನೆಲ ಬೇಟೆ ಆಡೋರ್ಗಿಂತ ನಾವು ನೀರು ಬೇಟೆ, ಜಲ ಬೇಟೆ ಆಡೋರು ನಮಗೆ ತಾಕತ್ತು ಜಾಸ್ತಿ ಇದೆ. ನಾವು ನೀರಿನಲ್ಲಿ ತಾಸುಗಟ್ಟಲೆ ಉಸಿರಿಡ್ಕೊಂಡು ನಾವು ಬೇಟೆ ಆಡಂತ ಬೇಟೆಗಾರರಿದ್ದೇವೆ.
ನಾವು ಯಾರು ಕೀಳು ಮಟ್ಟದ ರಾಜಕಾರಣ ಮಾಡೋದಿಲ್ಲ.
ಇಡೀ ರಾಜ್ಯದಲ್ಲಿ ನಮ್ಮ ರಾಜಕೀಯ ಶಕ್ತಿ ಕುಗ್ಗೋಗಿದೆ. ನಮ್ಮ ಓಟು ಬೇರೆಯವರ ಏಳಿಗೆ ಹೋಗ್ತಾ ಇದೆ. ನಮ್ಮ ಓಟು ನಮ್ಮ ಏಳಿಗೆ ಬರೋ ತನಕ ಈ ತರ ಒಂದು ಅಹಿತಕರ ಘಟನೆಗಳು ನಡೀತಾನೆ ಇರ್ತವೆ. ವಿಧಾನಸೌಧದಲ್ಲಿ ನಮ್ಮ ಸಮಾಜ ST ಕಳಿಸ್ಬೇಕು, ST file ಕಳಿಸ್ಬೇಕು, ಪಾರ್ಲಿಮೆಂಟ್ ಅಲ್ಲಿ ಮಾತಾಡ್ಬೇಕು ಅಂತ ಹೇಳಿದ್ರೆ ನಾವು ಹೇಳ್ಕೊಳಕ್ಕೆ 60 ಲಕ್ಷ ಜನ ಇದ್ದೀವಿ. ನಮ್ಮಿಂದ 15ರಿಂದ 20 ಲೋಕಸಭಾ ಸದಸ್ಯರು ಆಯ್ಕೆ ಆಗ್ತಾರೆ. 100 ಜನ ವಿಧಾನಸಭಾ ಸದಸ್ಯರು ಆಯ್ಕೆ ಆಗ್ತಾರೆ. ಆದ್ರೆ ನಮ್ಮವರು ಒಬ್ಬೇ ಒಬ್ಬರಿಲ್ಲ. ಅದನ್ನು ನಮ್ಮ ನಾಚಿಕೆ ಆಗ್ತದೆ. ಈ ಒಂದು ಸರ್ಕಾರಗಳು ನಮ್ಮ ಒಂದು ಓಟ್ ಬಳಸ್ಕೊಂಡು, ನಮ್ಮ ಒಂದು ತಾಕತ್ತು ಬಳಸ್ಕೊಂಡು ಅವರು ಸರ್ಕಾರ ಮಾಡ್ತಾ ಇದ್ದಾರೆ. ಆದ್ರೆ ನಮ್ಮ ಸಮಾಜದ ಯಾವೊಬ್ಬ ನಾಯಕನಿಗೂ ಬೆನ್ನೆಲುಬಾಗಿ ನಿಲ್ತಾ ಇಲ್ಲ. ಈ ಒಂದು ಎರಡು ಜಿಲ್ಲೆ ಯಾದಗಿರಿ ಮತ್ತು ಗುಲ್ಬರ್ಗದಲ್ಲಿ ನಮ್ಮ ತಳವಾರ್ ಸರ್ಟಿಫಿಕೇಟ್ ಕೊಡೋದಕ್ಕೆ ತಂಟೆ ತಕರಾರು ತೆಗಿತಾ ಇದ್ದಾರೆ. ಯಾಕೆ? ನಮ್ಮ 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 ಶಕ್ತಿ ನಾವು ತೋರಿಸ್ಬೇಕಾಗಿದೆ. ಮತ್ತೆ ನಮ್ಮಿಂದ ಆಯ್ಕೆ ಆದಂತ 15-20 ಜನ ಶಾಸಕರು ನಮ್ಮ ಬೆನ್ನೆಲುಬಾಗಿ ನಿಲ್ಬೇಕಾಗಿದೆ. ನಾವು ಅಂಬಿಗರು ನಂಬಿದ್ದಕ್ಕೆ ಎಲ್ಲಾರ್ಗು ತಡನೇ ಮುಟ್ಸಿವಿ ಅಂತ ಶ್ರೀರಾಮನ್ನೇ ನಾವು ತಡ ಮುಟ್ಸಿವಿ. ಶ್ರೀರಾಮನ್ ತಡ ಮುಟ್ಸಿರೋ ಅಂತ ನಾವು ಇವತ್ತು ನಮ್ಮ ಸಮಾಜದಲ್ಲಿ ಹುಟ್ಟಂತ ವೇದವ್ಯಾಸ ಮಹಾರಾಜನ್ನ ಇಡೀ ಬ್ರಾಹ್ಮಣ ಸಮೂಹ, ಬ್ರಾಹ್ಮಣ ಜಾತಿ ಪೂಜೆ ಮಾಡ್ತದೆ, ಇಡೀ ಭಾರತಾದ್ಯಂತ ಪೂಜೆ ಮಾಡ್ತಾರೆ. ವಾಲ್ಮೀಕಿನ ನಮ್ಮ ರಕ್ತ, ವಾಲ್ಮೀಕಿ ನಮ್ಮ ರಕ್ತ, ವಾಲ್ಮೀಕಿ ನಮ್ಮ ರಕ್ತ. ನಮ್ಮ ವಾಲ್ಮೀಕಿ ನೀವು ಪೂಜೆ ಮಾಡ್ತೀರಿ, ನಾವು ಪೂಜೆ ಮಾಡ್ತೀರಿ. ವಾಲ್ಮೀಕಿ ನಿಮ್ಮೊಬ್ಬರಿಗೆ ಅಲ್ಲ, ಆದ್ರೆ ಸ್ಥಾನಮಾನಗಳಲ್ಲಿ ನಿಮ್ಗೆ ಎಷ್ಟೇ ಸಿಕ್ಕಿದೆ ನಮಗೂ ಸಿಗುತ್ತೆ. ಹಾಗಂತೇಳಿ ನಮ್ಮ ಬಗ್ಗೆ ಬೇರೆ ಅವಹೇಳನಕಾರಿ ಆಗ್ಲಿ ಇನ್ನೊಂದಾಗ್ಲಿ ಮಾಡಕ್ ಹೋಗ್ಬೇಡ್ರಿ. ಈ ಭಾರತಕ್ಕೆ, ಈ ಒಂದು ಪ್ರಪಂಚಕ್ಕೆ ಮಹಾಭಾರತನು ನಾವೇ ಕೊಟ್ಟಿವಿ, ರಾಮಾಯಣನು ನಾವೇ ಕೊಟ್ಟಿವಿ.
ಪ್ರತಿಭಟನಾ ನಿರತ ಕೆಲವರು ಸಮಾಜದ ಗುರುಗಳಿಗೆ ಅವಮಾನಿಸಿದವರನ್ನ ಕೂಡಲೇ ಬಂಧಿಸುವವರೆಗೂ ಇಲ್ಲಿಂದ ಕದಲುವುದಿಲ್ಲ ಎಂಬ ಘೋಷಣೆ ಕೂಗಿದ್ರು. ಈ ವೇಳೆ ಪರಿಸ್ಥಿತಿ ಬಿಗಡಾಯಿಸ್ತಾ ಹೋಯಿತು. ತಕ್ಷಣ ಎಸ್ಪಿ ಮತ್ತು ಡಿಸಿ ಕ್ರಮದ ಭರವಸೆ ನೀಡಿದ ನಂತರ ಶಾಂತರಾದರು. ಪ್ರತಿಭಟನೆ ವೇಳೆ ಸಾವಿರಾರು ಕೋಲಿ ಸಮಾಜದ ಪ್ರತಿಭಟನಾಕಾರರು ಮತ್ತು ಸಮಾಜದ ಗಣ್ಯರು ಉಪಸ್ಥಿತರಿದ್ದರು. ಪ್ರತಿಭಟನೆಯಿಂದಾಗಿ ನೇತಾಜಿ ಸರ್ಕಲ್ ಬಳಿ 3 ಗಂಟೆಗೂ ಅಧಿಕ ರಸ್ತೆ ಸಂಚಾರ ಸ್ಥಗಿತಗೊಂಡಿದ್ದು ಕಂಡುಬಂತು. ಯಾವುದೇ ಅಹಿತಕರ ಘಟನೆ ನಡೆದಂತೆ ಪೊಲೀಸರು ಸೂಕ್ತ ಮುನ್ನೆಚ್ಚರಿಕೆ ಕ್ರಮ ಕೈಗೊಂಡರು.
ಇವತ್ತು ನಾವು ಜಾಗೃತರಾಗಿ ನಾವು ಇಲ್ಲಿ ಸೇರಿವಿ. ಇವತ್ತು ನಾವು ಅವರಿಗೆ ಒಂದು ದೊಡ್ಡ ಸಂದೇಶ ಕೊಟ್ಟಿವಿ ಅನ್ನೋದಕ್ಕೆ ಕಾರಣ ಇಲ್ಲಿ ಸೆಳೆದಿರೋ ಎಲ್ಲ ಜನಸಾಗರ ಏನಪ್ಪ ಅಂದ್ರೆ ಇವತ್ತಿನ ಪಟ್ಟಭದ್ರ ಹಿತಾಸಕ್ತಿ ಇಲ್ಲಿ ಏನಪ್ಪ ಅಂದ್ರೆ ಸ್ಪಷ್ಟವಾದ ಸಂದೇಶ ಕೊಡುವಂತ ಕೆಲಸ ಮಾಡ್ಯದ. ಇದನ್ನು ನಿರಂತರವಾಗಿ ನಡಿಬೇಕಾಗ್ಯದ. ಬಂಧುಗಳೇ, ಒಂದೆರಡು ಹೇಳ್ತೀನಿ. ಈ ಭಾಗದೊಳಗ ಪರಿಶಿಷ್ಟ ಪಂಗಡ ಎಸ್ ಟಿ ಅಂತೀವಲ್ಲ, ಅದ್ರ ಕಾಲಾಗ ನಿರಂತರವಾಗಿ ಇಲ್ಲಿ ಏನಪ್ಪ ಅಂದ್ರೆ ಒಂದು ದೊಡ್ಡ ಮಾಫಿ ನಡೆದ, ಒಂದು ಲಾಬಿ ನಡೆದ. ಆ ಲಾಬಿ ಏನಪ್ಪ ಅಂದ್ರೆ ಇವತ್ತು ನಮಗೆ ಯಾರಿಗೂ ಗೊತ್ತಿಲ್ಲ, ನಮ್ಮೆಲ್ಲರಿಗೂ ಕಣ್ಣು ಮಣ್ಣೆ ಹಚ್ಚಿ ನಿರಂತರವಾಗಿ ಏನಪ್ಪ ಅಂದ್ರೆ ತಗೊಂಡವ್ರು ತಾವೇ ಸೌಲಭ್ಯ ತಗೋತಾರ. ನಾವು ಸಂವಿಧಾನಕ್ಕಾಗಿ ಕಾನೂನಾತ್ಮಕವಾಗಿ ನಾವು ಪರಿಶಿಷ್ಟ ಪಂಗಡ ಸೇರಿದ್ರು ಕೂಡ ಇವತ್ತು ನಮಗೆ ಆ ಸೌಲಭ್ಯವನ್ನು ತೋಲಾರ್ಕ ಮಾಡಿದ್ದಾರೆ. ಇವತ್ತು 1984ರೊಳಗ ಯಾರು ಚಂದ್ರಶೇಖರ್ ಅವರು ಏನೋ ಪ್ರೈಮ್ ಮಿನಿಸ್ಟರ್ ಇದ್ದಾಗ ಸುಗ್ರೀವಾಜ್ಞೆ ಮುಖಾಂತರ ಪರಿಶಿಷ್ಟ ಪಂಗಡ ಬಂದ್ರಲ್ಲ, ಇವತ್ತು ಅವ್ರು ಎಲ್ಲರೂ ಎಸ್ಟಿ ಅನ್ನೋದು ಈ ದೇಶದ ಕಾನೂನು ಅನ್ನೋದು ಸಂವಿಧಾನ ಅನ್ನೋದು ನಮ್ಮ ಮನೆ ಆಸ್ತಿ ಅಂತ ತಿಳ್ಕೊಂಡ್ಬಿಟ್ಟಾರ. ಉಳಿದವ್ರು ಯಾರೇ ಎಸ್ಟಿಗೆ ಬಂದ್ರು ಕೂಡ ಏನಪ್ಪ ಅಂದ್ರೆ ಇದೇ ರೀತಿ ಅವ್ರ ಮೇಲೆ ಕೊಟ್ಟಿ ಕೇಸ್ಗಳು ಮಾಡೋದು, ಇದೇ ರೀತಿ ಮೇಲೆ ಅವ್ರ ಮೇಲೆ ಕಾನೂನು ಏನಪ್ಪ ಅಂದ್ರೆ ಏರೋದು, ಇದೇ ರೀತಿ ಏನಪ್ಪ ಅವರಿಗೆ ಮಾನಸಿಕವಾಗಿ ಕಿರುಕುಳ ಕೊಟ್ಟು ನಮ್ಗೆ ಯಾರೇ ಏನಪ್ಪ ಅಂದ್ರೆ ಪರಿಶಿಷ್ಟ ಪಂಗಡದ ಒಂದು ಸರಿಯಾಗಿ ಬರ್ಲಾರ್ದಂಗೆ ನೋಡ್ಕೊಂಡ್ಬಿಟ್ರ. ಇವತ್ತು ಅದೇ ನಿರಂತರವಾಗಿ ಮತ್ತೆ ಮುಂದುವರಿತಾ ಇದೆ. ಇವತ್ತು ನೀವು ಎಷ್ಟು ದಿನ ಇಲ್ಲಿ ದಿನ ಆದ ಸನ್ನೆ ಸಹಿಸ್ಕೊಂಡಿರಿ, ಅದನ್ನು ನೀವು ಸಹಿಸ್ಕೊಂಡಿದ್ದೆ ಆದ್ರೆ ಮುತ್ತಿನ ನೀವು ಈಗ 100 ವರ್ಷ ಕೂಡ ಹೋರಾಟ ಮಾಡಿದ್ರ ನಮಗೆ ಯಾವುದೇ ಸಾಮಾಜಿಕ ನ್ಯಾಯ ಸಿಗಲ್ಲ. ನಮಗೂ ಬಾಯಿ ಇದೆ, ನಮಗೂ ಭಾಷೆ ಇದೆ, ನಮಗೂ ಸ್ವಾತಂತ್ರ್ಯ ಇದೆ. ಬಾಯಿ ಕೊಟ್ಟರೆ ದೇವರಂದ್ರ ಬಾಯಿಗೆ ಬಂದಂಗ ಮಾತಾಡಕ್ಕಲ್ಲ. ಇದಕ್ಕೆ ಈ ಭಾಗದ ಇಲ್ಲಿಯ ಒಂದು ಪಟ್ಟಭದ್ರ ಹಿತಾಸಕ್ತಿಗಳ ಅದಕ್ಕೆ ಹಿಂದೆ ಸಂಚಿದೆ. ಆ ಸಂಚಿನ ಮ್ಯಾಗ ನಾವು ಸಹಿಸ್ಕೊಳ್ಳ. ಇವತ್ತು ಕೂಡ ಈ ಹೋರಾಟಕ್ಕೆ ಹತ್ತಿಕ್ಕಬೇಕಂತೇಳಿ ಪೊಲೀಸ್ ಇಲಾಖೆ ಆಗ್ಲಿ, ಇಂಟೆಲಿಜೆನ್ಸ್ ಆಗ್ಲಿ, ನಿಮ್ ಮ್ಯಾಗ ಹಾ ಕೇಸ್ ಮಾಡ್ತೀವಿ, ಈ ಕೇಸ್ ಮಾಡ್ತೀವಿ ಅಂತ ಹೇಳ್ತಾರ. ನಾವ್ ಯಾವುದು ಪ್ರಜಾಪ್ರಭುತ್ವ ದೇಶದಾಗಿದ್ದೀವಿ, ಯಾರೋ ನಿರಂಕುಶ ಪ್ರಭುತ್ವ ದೇಶದಾಗ ಎಲ್ಲೋ ಮತ್ತೊಂದು ಮಗದೊಂದು ಉತ್ತರ ಕೊರಿಯಾಗಿಲ್ಲ. ನಾವು ಭಾರತದಾಗಿದ್ದೀವಿ. ಈ ದೇಶದ ಸಂವಿಧಾನದಲ್ಲಿ ಕಾನೂನಲ್ಲಿ ನಮಗೂ ಎಲ್ಲರಿಗೂ ಪಾಲಿದೆ, ನಮ್ಮ ಹಕ್ಕಿದೆ. ನಾವು ಕೊಟ್ಟ ಪ್ರಶ್ನೆಯನ್ನು ಕೇಳ್ತೀವಿ. ಈ ನಾವು ನಮ್ಮ ಕಾನೂನು ಹಕ್ಕು ನಮ್ಮ ಕೇಳಕ್ಕೆ ನಿಮಗೆ ಯಾವ ದೊಣ್ಣೆ ನಾಯಕರು ಬೇಕು? ಪರಿಶಿಷ್ಟ ಪಂಗಡದಲ್ಲಿ 52 ಜಾತಿ ಅವ, ಒಂದು ಜಾತಿ ಬಿಟ್ಟು ಉಳಿದಲ್ಲ ಜಾತಿಗೆ ಸಾಮಾಜಿಕ ನ್ಯಾಯ ಆಗ್ತದ. ಇವತ್ತು ಯಾರು ಕೇಳ್ತಾ ಇರಲಿಲ್ಲ. ಇದೇ ಎಡಗೈ ಬಲಗೈ ಸಮುದಾಯದವರು 101 ಜಾತಿಯವಲ್ಲಿ ಸ್ಪರ್ಶ ಅಸ್ಪರ್ಶ ಎದ್ದರು ಕೂಡ ಇವತ್ತು ಈ ದೇಶದ ಮಕ್ಕಳನ್ನು ಸಮಾನವಾಗಿ ಹಂಚುವಂತಿದ್ದಾರೆ. ಇಲ್ಲಾದ್ರೂ ಕೂಡ ಇವತ್ತು ಬರೇ ನಮ್ಮ ಅಪ್ಪನ ಆಸ್ತಿ, ನಮ್ಮ ಜಾಗೀರ್ ಇದ್ದಂಗ ಯಾರೋ ಒಬ್ಬರು ಮೇಲೆ ಕಂಪ್ಲೇಂಟ್ ಕೊಡೋದು, ಇದು ನಿರಂತರವಾಗಿ ನಡೀತದ. ಇನ್ನು ಮ್ಯಾಗ ಹೆಚ್ಚೇಳ್ರಿ, ಸಾಮಾಜಿಕ ನ್ಯಾಯ ನೀವು ಕೇಳಬೇಕಾಗ್ಯದ. ನಿಮಗೆ ಎಲ್ಲಿ ಸಾರ್ ಹೇಳಿದ್ರು ಹತ್ರ ಮಾತಾಡಿದ್ರು, ರಾಜಕೀಯ ಪ್ರಾತಿನಿಧ್ಯ ನಿಮಗೆ ಎಲ್ಲಿ ತನಕ ಬರಲ್ಲ, ಅಲ್ಲಿ ತನಕ ನಿಮಗ ಯಾವುದೇ ರೀತಿ ಏನಪ್ಪ ಅಂದ್ರೆ ಸ್ಥಾನಮಾನ ಸಿಗಲ್ಲ ಅಂತ ಹೇಳ್ತಾ.
ಏನು ಸುಮಾರು 40 ವರ್ಷಗಳಿಂದ ಈ ಸಮಾಜದ ಓಟುಗಳನ್ನು ರಾಜಕೀಯಕ್ಕಾಗಿ ದುರ್ಬಳಕೆ ಮಾಡಿಕೊಳ್ಳುತ್ತಾ ಈ ಸಮಾಜಕ್ಕೆ ಅನ್ಯಾಯವನ್ನು ಮಾಡುತ್ತಾ ಈ ಕೋಲಿ ಕಬ್ಬಲಿಗ ಸಮಾಜವನ್ನು ಎಷ್ಟು ಮಾಡಿಲ್ಲ ನೀವು ಮಾಡಲೇಬೇಕನ್ನುವಂತ ಸಂದೇಶ ಕೊಡ್ಲಿಕ್ಕೆ ಬಂದಿದ್ದೀವಿ.
ಆದ್ರಿಂದ ಇವತ್ತು ಹೇಳ್ತಾ ಇದ್ದೇವೆ ಬಂಧುಗಳೇ, ಯಾವುದೋ ಒಬ್ಬ ಕೆಲವು ಕಿಡಿಗೇಡಿಗಳು ನಮ್ಮ ಸಮಾಜವನ್ನು, ನಮ್ಮ ಗುರುಗಳನ್ನು ಇವತ್ತ ಕೆಣಕಿದರೆ ಇವತ್ತ ತಿರುಕಲಾರದೆ ಬಿಡಲ್ಲ ಅನ್ನುವಂತ ಸಂದೇಶ ಏನು ಕಳೆದ 40 ವರ್ಷಗಳಿಂದ ಈ ಸಮಾಜ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ದುರುಪಯೋಗ ಮಾಡಿಕೊಂಡು ಈ ಜನರನ್ನು ದುರ್ಬಳಕೆ ಮಾಡ್ಕೋತಾ ಇದ್ದಾರ. ಅದಕ್ಕ ನಮ್ಮ ಏನು ತಾಳ್ಮೆಯ ಕಟ್ಟಿ ಇವತ್ತು ಒಡೆದ. ಆದ್ರಿಂದ ನಾವು ಇವತ್ತ ಬೀದಿಗಿಳಿದು ಇವತ್ತ ಸರ್ಕಾರಕ್ಕೆ ಬಿಸಿ ಮುಟ್ಟುವ ನಿಟ್ಟಿನಲ್ಲಿ ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಆದ್ದರಿಂದ ನಾವು ಹೇಳ್ತಾ ಇದೀವಿ, ಸರ್ಕಾರಕ್ಕೆ ನಾವು ಏನು ವಿನಂತಿ ಮಾಡ್ತಾ ಇದೀವಿ ಅಂದ್ರ, ಏನು ಸಂವಿಧಾನಬದ್ಧವಾಗಿ ತಳವಾರ ಸಮುದಾಯಕ್ಕೆ ಏನು ಪರಿಶಿಷ್ಟ ಪಂಗಡದಲ್ಲಿ ಸೇರ್ಪಡೆಯಾಗಿದೆ, ಕರ್ನಾಟಕ ರಾಜ್ಯದಲ್ಲಿ ಹಿಂದುಳಿದ ವರ್ಗದಲ್ಲಿರುವಂತಹ ಅತಿ ಹೆಚ್ಚು ಒಂದೇ ತಳವಾರ. ಆ ತಳವಾರ ಪರಿಶಿಷ್ಟ ಪಂಗಡದಲ್ಲಿ ಸೇರ್ಪಡೆ ಮಾಡಿದಂತ ಏನ್ ಬೊಮ್ಮಾಯಿಯವರು ಅದಕ್ಕೆ ಬದ್ಧರಾಗಿ ಇವತ್ತು ಸರ್ಕಾರ ಬೇಷರತ್ತಾಗಿ ಇವತ್ತು ಸರ್ಟಿಫಿಕೇಟ್ ಕೊಡಬೇಕು. ಯಾವರೇ ಕಾಲ್ಯ ಬಾಲ್ಯ ನಾಯಿಗಳು ಇವತ್ತ ಹೋರಾಟ ಮಾಡಿ ಅರ್ಜಿ ಕೊಟ್ಟರೆ ತಿಳ್ಕೊಂಡು ತಡೆ ಹಿಡಿದ್ರ ಇವತ್ತ ಸರ್ಕಾರಕ್ಕೆ ಅವ್ರು ಬೀಳ್ತೀನಿ ಅಂದಿರ್ಬೇಕು, ಶಾಶ್ವತವಾಗಿ ನಿಮ್ಮ ಮನೆ ಕಳಿಸುವಂತ ಕೆಲಸ ಈ ಗುತ್ತಂತ ನಾವೆಲ್ಲರೂ ಮಾಡ್ತೀವಿ ಅನ್ನುವಂತ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಎರಡನೇದಾಗಿ ಹೇಳ್ತಾ ಇದ್ದೀನಿ, ಇವತ್ತಿನ ದಿವಸ ಏನು ವಾಲ್ಮೀಕಿ ಸಮಾಜ ನಾಯಕ ಸಮಾಜದವರಿಗೆ ನಾನು ಇವತ್ತ ವಿನಂತಿ ಮಾಡ್ತಾ ಇದ್ದೀನಿ. ಏನು ಇವತ್ತ ನಾಯಕರದ ಪರ್ಯಾಯ ಪದಗಳ ತಿಳ್ಕೊಂಡು, ನಾಯಕರದ ಪರ್ಯಾಯ ಪದ ತಿಳ್ಕೊಂಡು ನಾಯಕ ನಾಯಕ ಬೇಡ ವಾಲ್ಮೀಕಿ ಅಂತ ತಿಳ್ಕೊಂಡು 4 ಪದಗಳು ಮಾತ್ರ ನೀವು ಪರಿಶಿಷ್ಟ ಪಂಗಡದಲ್ಲಿ ಅದು ಸಂವಿಧಾನದಕ್ಕ ಬದ್ಧವಾಗಿ ಮಾಡಿಕೊಂಡಿಲ್ಲ. ಯಾರಿಗೆ ಖುಷಿ ಮಾಡ್ತಿ ಇವತ್ತ ಪ್ರೆಸಿಡೆನ್ಸಿ ಆರ್ಡರ್ ಮಾಡ್ಕೊಂಡು ನೀವು ಮಾಡಿದಿರಿ. ಆದ್ರಂತೆ ಇವತ್ತಿನ ದಿವಸ ಅದಕ್ಕೆ ಬಿಟ್ಟು 4 ಪದಗಳು ಇವತ್ತಿನ ದಿವಸ ಮೋಟಾ ನಾಯಕ, ಮ್ಯಾಥ್ ನಾಯಕ, ಬೇರೆ ಬೇರೆ ಪದಗಳು ಇವತ್ತ ಯಾವ ಆಧಾರದ ಮೇಲೆ ಎಷ್ಟಿದಾಗ ಸೇರಿಸಿದ್ರಿ ನೀವು? ನಿಮಗೊಂದು ಕಾನೂನು, ನಮಗೊಂದು ಕಾನೂನು. ಅವು ಯಾವ ಆಧಾರದ ಮೇಲೆ ಸೇರಿಸಿದ್ರಿ ನೀವು? ಇವತ್ತ ನೀರಿಗೆ ನೀರಾಗ್ಬೇಕು, ಹಾಲಿಗೆ ಹಾಲಾಗ್ಬೇಕು. ನಾವು ಇವತ್ತ ತಾಳ್ಮೆ ಮುಗಿದಿಲ್ಲ, ಇನ್ನು ಮುಂದೆ ತಾಳಲ್ಲ ನಾವು. ಈ ದೇಶದ ಇತಿಹಾಸ ಬರೆದವ್ರು ನಾವಿದ್ದೆವು, ಈ ದೇಶದ ಸಂಸ್ಕೃತಿ ಬರೆದವ್ರು ನಾವಿದ್ದೆವು, ಮಹಾಭಾರತ ಬರೆದವ್ರು ನಾವಿದ್ದೆವು, ರಾಮಾಯಣ ಬರೆದವ್ರು ನಾವಿದ್ದೆವು, ಭಗವದ್ಗೀತೆ ಬರೆದವ್ರು ನಾವಿದ್ದೆವು. ನಮ್ಮ ತಂದೆ ಯಾವಾದ್ರೂ ಬಂದ್ರೆ ನಾವು ಸುಮ್ಮನೆ ಬೇಡ ಅನ್ನುವಂತ ಸಂದೇಶವನ್ನು ಕೂಡ ಕೊಡ್ತಾ ಇದ್ದೀವಿ. ಆದ್ದರಿಂದ ಬಂಧುಗಳೇ, ಇವತ್ತು ನಿಮಗೆ ಹೇಳ್ತಾ ಇದ್ದೀವಿ, ಮುಂಬರುವ ದಿನಗಳಲ್ಲಿ ಏನು 40 ವರ್ಷಗಳಿಂದ ಈ ಸಮಾಜ ಜೊತೆ ಆಟ ಆಡ್ಕೋತ ನೀವೇನು ಬಂದಿದ್ದೀರಿ, ಸರ್ಕಾರಗಳು ಆಟ ಆಡ್ಕೋತ ಬಂದಿವಿ, ಮುಂದೆ ನಿಮ್ಮ ಆಟ ನಡೆಯಲ್ಲ. ಇವತ್ತ ಇಲ್ಲಿ ಕೂತಂತ ಜನರ ಹೆಸರು ಹೇಳಿ ಇವತ್ತ ರಾಜ್ಯ ಮುಖ್ಯಮಂತ್ರಿ ಆಗಿರಿ, ಕೇಂದ್ರದ ಮಂತ್ರಿ ಆಗಿರಿ, ರಾಷ್ಟ್ರೀಯ ಅಧ್ಯಕ್ಷರಾಗಿರಿ, ಈ ಜನರಿಗೆ ಮಾತ್ರ ಇಲ್ಲಿ ಯಾಕೆ ಕೂಡ್ತೀರಿ ನೀವು ಇವತ್ತಿನ ದಿವಸ? ಆದ್ರಿಂದ ನಿಮಗ ಇವತ್ತ ವಾರ್ನಿಂಗ್ ಅಂತ ಹೇಳಿ ಕೊಡ್ತಾ ಕೇಳ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಏನಾದರೂ ಈ ಸಮಾಜಕ್ಕೆ ನೀವೇನ ಅನ್ಯಾಯ ಮಾಡಿದ್ರ, ಕೋಲಿ ಕಬ್ಬಲಿಗ ಸಮುದಾಯವನ್ನು ಇವತ್ತು ನೀವು ಪರಿಶಿಷ್ಟ ಪಂಗಡದಲ್ಲಿ ಸೇರ್ಪಡೆ ಮಾಡದೇ ಇದ್ರ ಮುಂದೆ ನಿಮ್ಗೊಂದು ಗತಿ ಕಾಣಿಸ್ತೇವೆ ಎನ್ನುವಂತ ಸಂದೇಶವನ್ನು ಕೊಡುತ್ತಾ.
ನೇತಾಜಿ ಸರ್ಕಲ್ನಲ್ಲಿ ನಡೆದ ಕೋಲಿ ಕಬ್ಬಲಿಗ ಸಮಾಜದಿಂದ ನಡೆದ ಬೃಹತ್ ಮೆರವಣಿಗೆಯಲ್ಲಿ ಸಾವಿರಾರು ಮಂದಿ ಭಾಗವಹಿಸಿದ್ರು. ಹಿರಿಯರ ನೇತೃತ್ವದಲ್ಲಿ ದೊಡ್ಡ ಮಟ್ಟದ ಪಾದಯಾತ್ರೆ ನಡೆಯಿತು. ಮಾನಪ್ಪ ಸೂಗೂರು, ನಾಗರೆಡ್ಡಿ ರಕ್ತಾಳ, ಯಲ್ಲಪ್ಪ ರತಾಳ, ಭಂಡಾರಪ್ಪ ನಾಟಕ ಸಿದ್ದಣ್ಣ ಚಾಮನೂರು, ವೆಂಕಟೇಶ್ ಪೋತಲಕರ್, ಮಾನಪ್ಪ ಚಳಿಕಡ, ಮರಿಯಪ್ಪ ದಾಯಿ, ಯಂಕಣ್ಣ ಕಟ್ಟಿಮನಿ, ಹೊನ್ನಪ್ಪ ತಳವಾರ್, ದೇವೇಂದ್ರಪ್ಪ ಗೌಡ ಅಧ್ಯಕ್ಷರು, ಪಾರಪ್ಪ ಗುತ್ತೇದಾರ್ ಗೌರವಾಧ್ಯಕ್ಷರು, ಸಂತೋಷ್ ಬಾಗಲಿ ಪ್ರಧಾನ ಕಾರ್ಯದರ್ಶಿ, ಮಲ್ಲು ವಿಷ್ಣು ಸೇನಾ ಯುವ ಘಟಕದ ಅಧ್ಯಕ್ಷರು ಉಪಸ್ಥಿತರಿದ್ದರು. ಈ ಎಲ್ಲಾ ಹಿರಿಯ ನಾಯಕರ ಸಮ್ಮುಖದಲ್ಲಿ ಕಾರ್ಯಕ್ರಮ ಯಶಸ್ವಿಯಾಯಿತು. News 24 Bharath, Yadgir.